Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ನಾವು ಚಿಕನ್ ಬಿರಿಯಾನಿಯನ್ನು ಮರೆಸುವಷ್ಟು, ಯಾಕೆ ಅಂತಂದರೆ ಈ ಕಾರ್ತಿಕ ಮಾಸದಲ್ಲಿ ಒಂದು ನೈಂಟಿ ಪರ್ಸೆಂಟ್ ಜನ ನಮ್ಮ ಈಗ ಚಿಕನ್ ಅಂತಂದರೆ ನಾನ್ ವೆಜ್ಜನ್ನೇ ತಿನ್ನಲ್ಲ. ಅಂಥ ಟೈಮಲ್ಲಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿಯನ್ನು ಮರೆಸುವಷ್ಟು ಇದು ಈ ಸೋಯಾ ಚಂಕ್ಸ್ ಮತ್ತು ಹಸಿ ಅವರೆಕಾಳಿನ ಪಲಾವ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗಿದ್ರೆ ಇದನ್ನು ಹೇಗೆ ಮಾಡಿದೆ ಮತ್ತು ಹೇಗೆ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ಈಗ ನಾನು ಒಂದು ಜಾರನ್ನು ತಗೊಂಡು ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿಕಾಯಿ, ಒಂದು ಅರ್ಧ ಕಪ್ಪಷ್ಟು ಕಾಯಿ ಶುಂಠಿ ಮತ್ತು ಒಂದು ಮೂರು ಬೆಳ್ಳುಳ್ಳಿ, ಜೊತೆಗೆ ಸ್ವಲ್ಪ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಹಾಕೋತೀನಿ ಮತ್ತು ಒಂದು ಎರಡು ಸ್ಪೂನಷ್ಟು ಮಟನ್ ಸಾಂಬಾರು ಪೌಡರನ್ನು ಹಾಕೋತಾ ಇದ್ದೀನಿ. ಇದಿಷ್ಟನ್ನು ರೆಡಿ ಪೇಸ್ಟ್ ಮಾಡ್ಕೊಳ್ಳೋಣ. ಜೊತೆಗೆ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ, ಈಗಾಗಲೇ ಒಂದು ಹತ್ತು ನಿಮಿಷದಿಂದ ಅಕ್ಕಿ ನೆಂದಿದೆ. ಮತ್ತು ಸೋಯಾ ಚಂಕ್ಸ್ ಅಷ್ಟೇ ನಾನು ಬಿಸಿ ನೀರಿಗೆ ಹಾಕಿ ಇಟ್ಟಿದ್ದೀನಿ, ಅದು ನೆಂದಾಗಿದೆ. ಈಗ ಒಂದು ಕುಕ್ಕರನ್ನು ಇಟ್ಟು ಅದಕ್ಕೆ ಆಯಿಲನ್ನು ಹಾಕ್ಕೊಳ್ಳೋಣ. ಆಯಲ್ಲು ನಿಮಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ಕೆಲವರು ಹೆಚ್ಚಾಗಿ ಯೂಸ್ ಮಾಡ್ತಾರೆ, ಕೆಲವರು ಕಡಿಮೆ ಯೂಸ್ ಮಾಡ್ತಾರೆ. ಇದಕ್ಕೆ ನಾವು ಪಲಾವು ಪದಾರ್ಥಗಳು ಏನಿದೆ ಅದಷ್ಟನ್ನು ಹಾಕ್ಬಿಟ್ಟು ಒಂದು ಮೂರು ಈರುಳ್ಳಿಯನ್ನು ಕಟ್ ಮಾಡಿ ಸ್ಲೈಸಾಗಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ನಾನು ಹಸಿ ಅವರೆಕಾಳನ್ನು ತಗೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಮತ್ತು ಒಂದು ಮೀಡಿಯಮ್ ಉರಿಯಲ್ಲಿ ಹುರ್ಕೊಳ್ಳಿ, ಯಾಕೆಂದರೆ ಎಣ್ಣೆಯಲ್ಲೇ ಬೇಯಬೇಕು, ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಇಲ್ಲಾಂದರೆ ಹಸಿ ಅವರೆಕಾಳು ಏನಾಗುತ್ತೆ, ಸೀದೋಗ್ಬಿಡುತ್ತೆ, ಸ್ವಲ್ಪನೂ ತಿಂಡಿನೇ ಹಾಳಾಗ್ಬಿಡುತ್ತೆ. ಹಂಗಾಗಿ ನಾವು ನೀಟಾಗಿ ಅದು ಹುರ್ಕೊಳ್ಳೋವರೆಗೂ ಮುಂದೆನೇ ಇಟ್ಕೊಂಡು ಮೀಡಿಯಮ್ ಉರಿಯನ್ನು ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದಿಷ್ಟು ಫ್ರೈ ಆದ ನಂತರ ಸೋಯಾ ಚಂಕ್ಸನ್ನು ನಾನು ಏನು ಇಟ್ಟಿದ್ನಲ್ಲ ಅದೆಲ್ಲ ನೀಟಾಗಿ ತೊಳ್ಕೊಬೇಕು. ನೀರೆಲ್ಲ ಸೋಸಿ ಚೆನ್ನಾಗಿ ನೀರೆಲ್ಲ ಹಿಂಡಿ ಹಾಕ್ಕೋಬೇಕಾಗತ್ತೆ. ಅದಷ್ಟನ್ನು ಹಾಕ್ಬಿಟ್ಟು ಅದನ್ನು ಅಷ್ಟೇ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿದಷ್ಟು ನಾವು ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ಪಲಾವು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಮನೆಯಲ್ಲೇ ಮಾಡೋದ್ರಿಂದ ಹೈಜಿನಿಕ್ಕಾಗೂ ಇರುತ್ತೆ, ಇನ್ನು ರುಚಿ ವೈಸು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ತುಂಬಾ ಪ್ರೋಟೀನ್ಸ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದು ಮತ್ತು ಮಕ್ಕಳ ಬೆಳವಣಿಗೆಗೂ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಒಂದು ಮೂರು ಟೊಮೊಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದ್ರ ಜೊತೆಗೆ ಅದನ್ನು ಚೆನ್ನಾಗಿ ಹುರ್ಕೋತೀನಿ. ಈ ಏನು ಹೇಳ್ತೀವಿ, ಟೊಮೊಟೊ ಚೆನ್ನಾಗಿ ಮೆತ್ತಗಾಗಬೇಕು, ಅದ್ರ ಜೊತೆಲೇ ಎಲ್ಲ ಮಿಕ್ಸ್ ಆಗಬೇಕು. ಈ ಹಂತದಲ್ಲೇ ನಾವು ಅವರೆಕಾಳು ಏನಿದೆಯಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದೋಗ್ಬಿಡುತ್ತೆ. ಹೀಗೆ ಆರಾಮಾಗಿ ನೀಟಾಗಿ ಹುರ್ಕೋಬೇಕು. ನೋಡಿ, ಟೊಮೊಟೊ ಹಾಕಿದ್ಮೇಲೆ ಸ್ವಲ್ಪ ನೀರಿನಂಶನೂ ಬರುತ್ತಲ್ಲ, ಹಾಗಾಗಿ ಅವೆಲ್ಲ ಬೇಕೊ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ಒಂದಷ್ಟು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನಾನು ಅರ್ಶಿನದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ ಕಲ್ಲರಿಗೋಸ್ಕರ. ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಹುರ್ಕೊಳ್ಳೋಣ. ಈಗ ಮಸಾಲೆನ ರುಬ್ಬಿಟ್ಟಿದ್ನಲ್ಲ, ಆ ಮಸಾಲೆನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಇದನ್ನು ನೀರು ಹಾಕ್ಬಾರ್ದು, ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ನಮಗೆ ರುಚಿಗೆ ಬೇಕಾಗತ್ತೆ ಅಷ್ಟು ಉಪ್ಪನ್ನು ಈ ಹಂತದಲ್ಲೇ ಹಾಕ್ಬಿಡ್ತೀನಿ. ಯಾಕೆಂದರೆ ಈ ಸೋಯಾ ಚಂಕ್ಸ್ ಆಗ್ಬೋದು, ಅವರೆಕಾಳು ಆಗ್ಬೋದು, ಪ್ರತಿಯೊಂದಕ್ಕೂ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಹಂಗಾಗಿ ನೀಟಾಗಿ ಅದನ್ನು ಹಾಕ್ಬಿಟ್ಟು ಜಾರಲ್ಲೆಲ್ಲ ಇರುತ್ತಲ್ಲ ಅದೆಲ್ಲ ತೊಳೆದು ಅದು ಕುದು ಕುದಿಬೇಕು. ಕುದ್ಮೇಲೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಿಕ್ಸ್ ಮಾಡಿದ್ಮೇಲೆ ನಾನು ನಾಲ್ಕು ಲೋಟ ಅಕ್ಕಿನ ಹಾಕಿರುವಂಥದ್ದು. ನಾಲ್ಕು ಲೋಟಕ್ಕೆ ಎಂಟು ಲೋಟ ನೀರು ಹಾಕಬೇಕು. ಆದರೆ ನೆನೆದೆ ಅಕ್ಕಿ ನೆಂತಿರೋದ್ರಿಂದ ಒಂದು ಒಂದೂವರೆ ಗ್ಲಾಸ್ ಕಡಿಮೆ ಮಾಡಿಕೊಂಡು ನಾವು ನೀರನ್ನು ನೀರನ್ನು ಅಷ್ಟೇ ನಾನು ಕುದಿಸಿ ಇಟ್ಟಿದ್ದೀನಿ, ಬೇಗನೆ ಆಗಲಿ ಅಂತೇಳಿ. ಈ ಹಂತದಲ್ಲಿ ಅದೆಷ್ಟು ಅಳತೆ ಮಾಡಿ ಇಟ್ಟಿದ್ವಲ್ಲ ನೀರು, ಅದಷ್ಟನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕೊಂಡಿದ್ದಾದಮೇಲೆ ಇದನ್ನು ಮುಚ್ಚಿ ಇಟ್ಟು ಕುದಿ ಬರಬೇಕು. ಇದು ಕುದೀತಾ ಇದೆ ನೋಡಿ. ಈ ಹಂತದಲ್ಲಿ ಅಕ್ಕಿಯಲ್ಲಿರುವಂತಹ ನೀರನ್ನೆಲ್ಲ ನೀಟಾಗಿ ತಗೊಂಡ್ಬಿಡ್ಬೇಕು. ಯಾಕೆಂದರೆ ಇಲ್ಲೆಲ್ಲ ನೀರು ಕರೆಕ್ಟಾಗಿ ಹಾಕಿದ್ದೀವಿ. ಅಕ್ಕಿಯಲ್ಲಿರೋ ನೀರು ಇದ್ರಾಗ ಮಿಕ್ಸ್ ಆದರೆ ಅನ್ನ ಬೆಂದೋಗಿ ಮುದ್ದೆ ಮುದ್ದೆ ಆಗಿಬಿಡುತ್ತಲ್ವ. ಹಾಗಾಗಿ ಈಗ ಅಕ್ಕಿಯಲ್ಲಿರುವಂಥ ನೀರನ್ನೆಲ್ಲ ಚೆನ್ನಾಗಿ ತೆಗೆದು ಈ ಕುದೀತಿದೆಯಲ್ಲ ಈ ಹಂತದಲ್ಲಿ ಸ್ವಲ್ಪ ರುಚಿ ನೋಡಬೇಕು, ಉಪ್ಪು ಖಾರ ಎಲ್ಲ ಸರಿ ಹೋಗಿದೆಯಾ ಅಂತೇಳಿ. ಈಗ ಅಕ್ಕಿಯನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ನೋಡಿ. ಮಿಕ್ಸ್ ಮಾಡುವಾಗ ಸ್ವಲ್ಪ ನೀಟಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಅಕ್ಕಿ ಚೆನ್ನಾಗಿ ನೆಂದಿರುತ್ತೆ. ನಾವು ರಫಾಗೆಲ್ಲ ಅದನ್ನು ತಿರುಗಿದ್ರೆ ಏನಾಗುತ್ತೆ, ಅಕ್ಕಿ ಒಡೆದೋಗ್ಬಿಡುತ್ತೆ. ಆಗ ಉದುರು ಉದುರಾಗಿ ಬರೋಲ್ಲ. ಅಕ್ಕಿ ಯಾವ ರೀತಿ ಸಣ್ಣದಾಗಿರುತ್ತೆ, ನಾವು ಪಲಾವ್ಗೆ ಬಳಸುವಂಥ ಅಕ್ಕಿ ಅದು ನೀಟಾಗಿ ಉದ್ದಕ್ಕೆ ಯಾವ ರೀತಿ ಅಕ್ಕಿ ಇರುತ್ತೆ ಹಂಗೆ ಇದ್ದರೆ ಅನ್ನ ತುಂಬಾ ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ಮುಚ್ಚಿಟ್ಬಿಡೋಣ ನೋಡಿ. ಸುತ್ತ ಕುದೀತಿದೆ. ಯಾವಾಗಲೂ ದೊಡ್ಡ ಉರಿಯಲ್ಲೇ ಪಲಾವನ್ನು ಬೇಯಿಸಬಾರ್ದು. ಒಂದು ಸತಿ ಚೆನ್ನಾಗಿ ಕುದಿ ಬಂದಮೇಲೆ ಅದನ್ನು ಒಂದು ಸತಿ ಎಲ್ಲ ನೀಟಾಗಿ ನಿಧಾನವಾಗಿ ಮಿಕ್ಸ್ ಮಾಡಿ ಉರಿಯನ್ನು ಸಿಮ್ಮಲ್ಲಿಟ್ಟು ಮುಚ್ಚಿದ್ರೆ ಆಯಿತು. ಒಂದು ಐದು ನಿಮಿಷಕ್ಕೆ ಆ ದಮ್ ಬರಬೇಕು ನೋಡಿ. ಹಾಗಾಗಿ ಉರಿಯನ್ನು ನಾನು ಸಿಮ್ಮಲ್ಲಿ ಇಟ್ಬಿಡ್ತೀನಿ. ಇಟ್ಬಿಟ್ಟು ನೀಟಾಗಿ ಮುಚ್ಚಿಬಿಟ್ರೆ ಈಗ ಇನ್ನೊಂದು ಸತಿ ಮಿಕ್ಸ್ ಕೊಟ್ಟು ಸುತ್ತ ಕುದಿ ಬರಬೇಕಾದ್ರೆ ನಾವೇನು ಕುಕ್ಕರ್ ಇಟ್ಟಿದ್ದೀವಲ್ಲ ಅದ್ರ ಸುತ್ತ ಕುದಿ ಬಂದರೆ ಆಯಿತು. ಕುದಿಯುವಾಗ ಉರಿಯನ್ನು ಸಿಮ್ಮಲ್ಲಿಟ್ಟು ನಾವು ಅದನ್ನು ಮುಚ್ಚಿದರೆ ಆಯಿತು. ರುಚಿಯಾದ ಸೋಯಾ ಚಂಕ್ಸ್ ಹಾಗೂ ಹಸಿ ಅವರೆಕಾಳಿನ ಪಲಾವ್ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಟೇಸ್ಟಿಯಾಗಿ ಆರೋಗ್ಯಕರವಾದ ಪಲಾವ್ ರೆಡಿಯಾಗಿದೆ. ಇದನ್ನು ಮಕ್ಕಳಿಗೆ, ವಯಸ್ಸಾದವರಿಂದ ಮಕ್ಕಳವರೆಗೂ ಇದು ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ದ ಈಗ ಪ್ರೆಸೆಂಟಲ್ಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಕಾರ್ತಿಕ ಮಾಸ ಆಗಿರೋದ್ರಿಂದ ಈ ರೀತಿ ಮಾಡಿಕೊಡಿ ಅಂತ ಹೇಳ್ತಾ ಟಿಫನ್ ಬಾಕ್ಸ್ಗೂ ತುಂಬಾ ಚೆನ್ನಾಗಿರುತ್ತೆ. ವಾವ್, ನೋಡ್ತಿದ್ದೀರಲ್ಲ ಎಷ್ಟು ಟೇಸ್ಟ್ ಟೇಸ್ಟ್ ವೈಸ್ ನೋಡ್ತಿದ್ರೆ ಗೊತ್ತಾಗುತ್ತೆ. ಧನ್ಯವಾದಗಳು ಫ್ರೆಂಡ್ಸ್. Thank you for.